ವಾಸ್ತವವಾಗಿ ಅವ್ರಿಗೆ ಸಿಗಬೇಕಾದಂಥದ್ದು ಮೂರು ಎಕರೆ ಹದಿನಾರು ಗುಂಟೆ. ಮೂರು ಎಕರೆ ಹದಿನಾರು ಗುಂಟೆ ಅವ್ರು ಹೋಗಿತ್ತು ಅಂದ್ರೆ ಎರಡು ಪಟ್ಟು ಅಂತ ಎರಡು ಎರಡು ನಲವತ್ತು ಬಾರ್ ಅರವತ್ತದು ನಲವತ್ತು ಬೈ ಅರವತ್ತರ ಎರಡು ಸೈಟ್ ಸಾಕಾಗಿತ್ತು ಅವ್ರು. ಹದಿನಾಲ್ಕು ಸೈಟ್ ಯಾಕೆ ತಗೊಂಡ್ರಿ? ಯಾವ ಆಧಾರದ ಮೇಲೆ ತಗೊಂಡ್ರಿ? ಏನ್ ಅಧಿಕಾರ ತಗೊಳ್ಳುವಂತ ಪ್ರದೇಶ ಯಾವ್ದು ಗೊತ್ತಾ ನಿಮ್ಗೆ? ಅದು ಫಿಫ್ಟಿ ಫಿಫ್ಟಿ ಮಾರ್ಜಿನ್ ಮಾಡಿದ್ದಾರೆ ಎಲ್ಲ ಕಡೆ, ಅಲ್ಲೆಲ್ಲ ಆಗಿದೆ. ಸರಿನೋ ತಪ್ಪೋದು ಬೇರೆ ವಿಚಾರ, ಸರ್ಕಾರ ಚರ್ಚೆ ಮಾಡಿದ್ರು. ಆ ಸೈಟು ಎಲ್ಲಿ ತಗೋಬೇಕು? ಎಲ್ಲ ಅಲ್ಲಿ ತುಳಸಿಗೆರೆ ಯಾವುದೋ ಗುಡ್ಡದಲ್ಲಿ ಹೋದಂತ ಜಮೀನಿಗೆ ಬಾಗಲಕೋಟೆಯಲ್ಲಿ ಈ ಎಲ್ ಐ ಸಿ ಸರ್ಕಲ್ದಾಗ ಕೊಡುವಂಥದ್ದು, ಇಲ್ಲಿ ಯಾವುದೋ ಒಂದು ಪ್ರತಿಷ್ಠಿತ ಒಂದು ಬಡಾವಣೆ ಇದೆ ಡಿ ಸಿ ಆಫೀಸ್ ಪಕ್ಕದ ಕೊಡುವಂಥದ್ದು ಹಾಗೂ ಅಂತ ಕೆಲಸ ಇವತ್ತು ಮಾಡಿದ್ದಾರೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅದಕ್ಕೆ ಜಮೀನು ಕಿಮ್ಮತ್ ಕೊಟ್ಟಂತದ್ದು ಹದಿನೇಳು ಲಕ್ಷ ಗೊತ್ತಿದೆ ಅದು ಎಲ್ಲರಿಗೂ. ಹದಿನೇಳು ಲಕ್ಷ ಕೊಟ್ಟಂತದ್ದು ಅರವತ್ತೆರಡು ಕೋಟಿ ಕೊಟ್ಟರೆ ನಾನು ಕೊಡ್ತೀನಿ ಅಂತಾರೆ ಅವ್ರು. ಅರವತ್ತೆರಡು ಕೋಟಿ, ಅರೆ ವರ್ಷ ಪತ್ತಲ್ಲಿ ಹದಿನಾ ಹದಿನೇಳು ಲಕ್ಷ ಇದ್ದಂತ ಅರವತ್ತೆರಡು ಕೋಟಿ ಆಯ್ತಾ? ಎಲ್ಲಿಂದ ಆಯ್ತು? ಅದು ನಿಮ್ ಗಮನಕ್ಕೆ ಬರ್ಲಾರ್ದಾಗಿದೆ, ಇದು ನಿಮ್ಗೆ ಗೊತ್ತಿಲ್ಲ ಆಗಿದೆಯಾ? ಖಬರ್ದಾರ್ ಸರ್ಕಾರಕ್ಕೆ ನಾ ಹೇಳ್ತಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಅರಾಜಕತೆ ಸೃಷ್ಟಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯಪಾಲರು. ಇವ್ರ ಮೇಲೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಇನಿಷಿಯೇಷನ್ ಮಾಡಿ ಇವರು ಆರೋಪಿತ ಇದ್ದಾರೆ ಪ್ರಿಮಾ ಫೇಸಿ ನೋಡಿದಾಗ ಅಂತ ಹೇಳಿದಾಗ್ಯೂ ಕೂಡ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರಿ ಪ್ರಾಯೋಜಿತ ಒಂದು ದುಷ್ಕೃತ್ಯಕ್ಕೆ ಇಳಿದಿದ್ದಾರೆ. ಅವರು ಅನೇಕ ಶಾಸಕರು ಕೂಡ ಮುಂದಾಗಿ ಈ ಸರ್ಕಾರ ಅಸ್ಥಿರ ಆಗಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು, ರಾಜೀನಾಮೆ ಕೊಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಕಾನೂನು ಸುವ್ಯವಸ್ಥೆ ಹಾಳು ಮಾಡುವಂತ ಕೆಲಸಕ್ಕೆ ಇವತ್ತು ಕೈ ಹಾಕಿದ್ದಾರೆ. ಅದು ನಡೆಯೋದಿಲ್ಲ. ತೀವ್ರವಾಗಿ ಇವತ್ತು ವಾತಾವರಣ ಸೃಷ್ಟಿಯಾಗಿ ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ರಾಜೀನಾಮೆ ಸಿದ್ದರಾಮಯ್ಯ ಕೊಡಬೇಕು. ನೈತಿಕ ಹೊತ್ತು ಏನಾದ್ರು ಕಿಂಚಿತ್ತಾದ್ರೂ ಉಳಿದರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು, ಮುಂದಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯ ಈ ಸಭೆಯ ಮೂಲಕ ನಾನು ಕೂಡ ಮಾಡ್ತಾ ಇದ್ದೇನೆ.